ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಹಿಂದಿನ ದಿವಸ ರಾತ್ರಿ ಹೊರಡ್ತಾರೆ, ಇಲ್ಲಿ ಬೆಳಿಗ್ಗೆ ರೀಚ್ ಆಗ್ತಾರೆ, ಬೆಳಿಗ್ಗೆ ಒಂದು 6, 6:30ಗೆಲ್ಲ ರೀಚ್ ಆಗ್ತಾರೆ, ಕೆಲವರು 8 ಗಂಟೆ ರೀಚ್ ಆಗ್ತಾರೆ, 7 ಗಂಟೆ ರೀಚ್ ಆಗ್ತಾರೆ. ಆ ನಂತರ ಅವ್ರು ಏನು ಮಾಡಬೇಕಂದ್ರೆ ಫ್ರೆಶ್ ಅಪ್ ಆಗಬೇಕು, ಆ ನಂತರ ತಿಂಡಿ ತಿನ್ನಬೇಕು, ಆ ನಂತರ ಆಸ್ಪತ್ರೆ ಬರಬೇಕು. ಅದೆಲ್ಲ ಮುಗಿಯುವಾಗ 9, 9:30 ಗಂಟೆ ಆಗುತ್ತೆ. ಅದ ನಂತರ ಆಸ್ಪತ್ರೆ ಬಂದು ಕ್ಯೂ ನಿಲ್ಬೇಕಾಗುತ್ತೆ. ನಿಮ್ಗೆ ಗೊತ್ತಿರಬೇಕು, ಮಣಿಪಾಲ ಸಂಸ್ಥೆ ಅಂತ ಹೇಳಿದ್ರೆ ದೊಡ್ಡ ಸಂಸ್ಥೆ. ಸೊ ದಿವಸಕ್ಕೆ ಒಂದು ಕಡಿಮೆ ಒಂದು 3,500ರಿಂದ 4,000 OPD ಅಂದರೆ ಹೊರರೋಗಿಯಾಗಿ ಪೇಷಂಟ್ಗಳು ರೋಗಿ ಬರ್ತಾರೆ. ಸೊ ಅಷ್ಟು ಜನರ ರಿಜಿಸ್ಟ್ರೇಷನ್ ಮಾಡಿ ಆ ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗುವಾಗ ಸುಮಾರು 1-1.5 ಗಂಟೆ ಆಗುತ್ತೆ. ಸೊ ರೋಗಿಗಳಿಗೆ ಇದೆಲ್ಲ ತುಂಬ ಅನಾನುಕೂಲತೆ ಆಗ್ತದೆ, ತೊಂದರೆ ಆಗ್ತದೆ. ಇದನ್ನೆಲ್ಲ ಗಮನ ಇಟ್ಕೊಂಡು ನಾವು ಈ ಸಂಸ್ಥೆ ಕಾರ್ಯಕ್ರಮವನ್ನು ಆರಂಭ ಮಾಡಿದ್ವಿ. ಈಗ ಎಂತ ಮಾಡ್ತಿದ್ರು ಅಂತ ಹೇಳಿದ್ರೆ, ಸೊ ಹಿಂದಿನ ದಿವಸನೇ ಅಥವಾ ಒಂದೆರಡು ದಿವಸ ಮುಂಚೆನೆ ಮಾಹಿತಿ ಕೇಂದ್ರಕ್ಕೆ ಹೋಗ್ತಾರೆ, ಯಾವ ಡಾಕ್ಟರ್ನ ಮೀಟ್ ಮಾಡಬೇಕು, ಯಾವ ಏನು ಬಗ್ಗೆ ಪ್ರಾಬ್ಲಮ್ ಅಂತ ಹೇಳ್ತಾರೆ, ಫೈಲ್ನ ಎಂಟ್ರಿ ಮಾಡ್ತಾರೆ. ಸೊ ಅವ್ರು ಬರುವ ಟೈಮಿಗೆ ಅಂದರೆ ಮತ್ತೆ ನಾವು ಮಾಡಿ ಆ್ಯಪಲ್ಲೇ ಎಂಟ್ರಿ ಆಗಿರೋದ್ರಿಂದ, ಸೊ ಬೆಳಿಗ್ಗೆ ನಮ್ಮ ಸಿಬ್ಬಂದಿಗಳು ಬೆಳಗಿನ ಜಾವ ಆದಷ್ಟು 6-7 ಗಂಟೆ ಒಳಗಡೆ ಎಲ್ಲ ಮಾಹಿತಿ ಕೇಂದ್ರದಿಂದ ಬಂದಂತಹ ಎಲ್ಲ ರೋಗಿಗಳ ಎಂಟ್ರಿನ ಮುಗಿಸ್ತಾರೆ. ಸೊ 7, 7:30ಗೆಲ್ಲ ರೆಡಿ ಇರುತ್ತೆ ಫೈಲ್. ಸೊ ಈಗ ಏನು ಮಾಡ್ತಾರೆ ಅಂದರೆ, ಅವರು ನೇರವಾಗಿ ಆಸ್ಪತ್ರೆ ಮಣಿಪಾಲ ಬಂದವರು ಫ್ರೆಶ್ ಅಪ್ ಆಗಿ 7, 7:30, 8 ಗಂಟೆಗೆ ಸಹ ಬಂದರೂ ಕೂಡ ಸಹ ಅವರ ಫೈಲ್ OPD ಅಲ್ಲಿ, ಪರ್ಟಿಕ್ಯುಲರ್ OPD ready ಇರುತ್ತೆ. ಸೊ ಆ ಕಾಯುವಿಕೆಯನ್ನು ತಪ್ಪಿಸುವಂಥದ್ದು ಇದು ಪ್ರಮುಖ ಭಾಗ. ನಂಬರ್ 2 ಏನಂತ ಹೇಳಿದ್ರೆ, ಹೆಚ್ಚಿನ ಜನರಿಗೆ ಯಾವ ಡಾಕ್ಟರ್ನ ಮೀಟ್ ಮಾಡಬೇಕು ಗೊತ್ತಾಗೋದಿಲ್ಲ, ಯಾವ ಕಾಯಿಲೆ ಇದೆ, ಯಾವ ಡಾಕ್ಟರ್ ಮೀಟ್ ಮಾಡಬೇಕು ಗೊತ್ತಾಗೋದಿಲ್ಲ. ಯಾಕಂದ್ರೆ ಸುಮಾರು ಈಗ ನಮ್ಮಲ್ಲೇ ತಗೊಂಡು ಮಣಿಪಾಲಲ್ಲಿ ತಗೊಂಡು ಸುಮಾರು 35 ವೆರೈಟಿ ಆಫ್ the department ಇದೆ. ಸೊ ಯಾವ ಕಾಯಿಲೆಗೆ ಯಾರನ್ನು ಮೀಟ್ ಮಾಡಬೇಕು ಗೊತ್ತಿರೋದಿಲ್ಲ, ಅದರ ಮಾಹಿತಿಯನ್ನು ನಾವು ಅಲ್ಲಿ ಕೊಡ್ತೇವೆ. ಜೊತೆಗೆ ಬಹಳಷ್ಟು ಜನರ ಹತ್ರ ಬೇರೆ ಬೇರೆ ರೀತಿಯ ಇನ್ಶೂರೆನ್ಸ್ ಕಾರ್ಡ್ ಎಲ್ಲ ಇರುತ್ತೆ. ಸೊ ಆ ಇನ್ಶೂರೆನ್ಸ್ ಕಾರ್ಡ್ ನಮ್ಮಲ್ಲಿ ಅಪ್ಲೈ ಇದೆಯಾ, ಮಣಿಪಾಲದಲ್ಲಿ ಅಪ್ಲೈ ಇದೆ ಅಂತ ಗೊತ್ತಿರೋದಿಲ್ಲ, ಅದರ ಬಗ್ಗೆ ಮಾಹಿತಿ ಕೊಡ್ತಾರೆ. ಮತ್ತೆ ಅಷ್ಟು ದೂರದಿಂದ ಬರ್ತಾರೆ, ಇಲ್ಲಿ ಬರುವಾಗ ಡಾಕ್ಟರ್ ರಜೆ ಅಂತ ಗೊತ್ತಾಗುತ್ತೆ. ಸೊ ಅವ್ರಿಗೆ ಬೇಸರ ಆಗುತ್ತೆ, ಮತ್ತೆ ಒಂದು ದಿವಸ ಸುಮ್ಮನೆ ಸ್ಟೇ ಮಾಡಬೇಕಾಗುತ್ತೆ. ಸೊ ಅದರ ಮಾಹಿತಿ ಕೂಡ ನಾವು ಅವರಿಗೆ ಕೊಡ್ತಾರೆ. ಸೊ ಅಲ್ಲಿ ನಮಗೆ ಫೋನ್ ಮಾಡಿ ರಜೆ ಇದ್ದಾರಾ ಇಲ್ಲವಾ, ಅವೈಲೇಬಲ್ ಇದ್ದಾರಾ ಅಂತ ಅವರು ಕೇಳಿಕೊಂಡು ಅವರಿಗೆ ಅಪಾಯಿಂಟ್ಮೆಂಟ್ ಸಿಸ್ಟಮನ್ನು ಕೊಡ್ತಾ ಇದ್ದಾರೆ. ಸೊ ಹೀಗೆ ಬೇರೆ ಬೇರೆ ವಿಚಾರಗಳನ್ನು, ಅಂದರೆ ಬೇರೆ ಬೇರೆ ಅನಾನುಕೂಲತೆಗಳನ್ನು ಹೋಗಲಾಡಿಸಲಿಕ್ಕೆ ಉದ್ದೇಶವನ್ನು ಇಟ್ಕೊಂಡು ನಾವು ಈ ಮಣಿಪಾಲ ಮಾಹಿತಿ ಕೇಂದ್ರವನ್ನು ಆರಂಭ ಮಾಡಿದ್ದೇವೆ. ಅದರ ನಂತರ ಬೇರೆ ಬೇರೆ ಕಡೆ ಆರಂಭ ಮಾಡಿದ್ದೇವೆ. ಇವತ್ತು ಸುಮಾರು ಒಂದು 150 ತನಕ ಮಾಹಿತಿ ಕೇಂದ್ರ ಉಂಟು. ಅದೇ ರೀತಿ ಈಗ ನಮ್ಮ ಲೋಕಲಲ್ಲಿ ಕೂಡ ನಾವು ಆರಂಭ ಮಾಡ್ತಾ ಇದ್ದೇವೆ. ಸೊ ಲೋಕಲ್ ಜನರಿಗೆ ಕೂಡ ಅಷ್ಟೇ. ಸೊ ಉದಯಕುಮಾರ್ ಶೆಟ್ಟರ್ ಆಗ ಮಾತಾಡಿ ಹೇಳಿದಾಗೆ ಇಲ್ಲಿಂದ ಮಣಿಪಾಲ ಸುಮಾರು 1 ಗಂಟೆ ತಗೊಳ್ತದೆ ಬಸ್ಸಲ್ಲಿ ಹೋಗುವಾಗ. 1 ಗಂಟೆ ಇಲ್ಲಿ ಹೋಗಿ ಮತ್ತೆ ಅಲ್ಲಿ 1 ಗಂಟೆ ಕಾಯಿ, ಸುಮಾರು 2 ಗಂಟೆ ಕಾಯುವ ಬದಲಾಗಿ ಇಲ್ಲೇ ಎಂಟ್ರಿ ಮಾಡ್ಕೊಂಡು ಹೋದ್ರೆ ನೇರವಾಗಿ ವೈದ್ಯರದ್ದು ಹೋಗ್ಬೋದು, ಫೈಲ್ ರೆಡಿ ಇರುತ್ತೆ. ಸೊ ಅದನ್ನು ತಪ್ಪಿಸ್ಬೋದು. ಸೊ ಮುಂದಿನ ದಿನಗಳು ಏನು ಮಾಡ್ತಿದ್ದೇವೆ ಅಂತ ಹೇಳಿದ್ರೆ, ಈಗ ನಾವು ಆಗಲೇ ಹೊಸ ಬ್ಲಾಕನ್ನು ಆರಂಭ ಮಾಡಿದ್ದೇವೆ, ಅಲ್ಲಿ ಅಪಾಯಿಂಟ್ಮೆಂಟ್ ಸಿಸ್ಟಮ್ ಅದನ್ನು ಕೂಡ ಮಣಿಪಾಲ ಮಾಹಿತಿ ಕೇಂದ್ರಗಳಲ್ಲಿ ಮಾಡಿಸಿಕೊಂಡು ಮಣಿಪಾಲ ಆರೋಗ್ಯ ಕಾರ್ಡ್ ಮೂಲಕ ಸಿಗುವಂತಹ ರಿಯಾಯಿತಿ ಸೌಲಭ್ಯವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯವಾಗಿದೆ. ಹೀಗೆ ಇನ್ನೂ ಹಲವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಮುಂದಿನ ದಿನಗಳಲ್ಲಿ ಇನ್ನು ಕೂಡ ನಮ್ಮ ಆ್ಯಪನ್ನು ಬಲಪಡಿಸಿಕೊಳ್ಳೋದು ಅಥವಾ ವೆಬ್ಸೈಟ್ನ ಬಲಪಡಿಸುವುದ್ರ ಮೂಲಕ ಇನ್ನಷ್ಟು ಹೊಸ ಹೊಸ ಕಾರ್ಯಕ್ರಮವನ್ನು ಮಣಿಪಾಲ ಮಾಹಿತಿ ಕೇಂದ್ರದ ಮೂಲಕ ಕೊಡಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ಪರಿಚಯಿಸಲಿಕ್ಕೆ ನಾವು ಸಿದ್ಧರಿದ್ದೇವೆ ಅಂತ ಹೇಳ್ತಾ, ಅದಲ್ಲದೆ ನಾನು ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತ ಹೇಳಿದ್ರೆ, ಮಣಿಪಾಲಕ್ಕೆ ಬಂದವರು ಕೂಡ ಜನ ತುಂಬ ಇದ್ದಾರೆ, ಎಲ್ಲಿ ಹೋಗಬೇಕು ಎಲ್ಲ ಬರಬೇಕು ಅನ್ನೋ ಬಗ್ಗೆ ತಲೆಕೆಡಿಸ್ಕೊಳ್ಬೇಕಾಗಿಲ್ಲ. ಅದಕ್ಕೆಲ್ಲ ಕೂಡ ಈಗ ವ್ಯವಸ್ಥೆ ಆಗಿದೆ. ಒಂದು ನಾವು ಎಂಟ್ರಿ ಆದ ತಕ್ಷಣ ನಿಮಗೆ ಹೆಲ್ಪ್ ಡೆಸ್ಕ್ ಅಂತ ಸಿಗುತ್ತೆ. ಅದಾದ ನಂತರ ರೆಫರ್ ಡೆಸ್ಕ್ ಅಂತ ಇದೆ. ಅವರು ನಿಮಗೆ ಕರೆಕ್ಟಾಗಿ ಗೈಡ್ ಮಾಡ್ತಾರೆ, ಎಲ್ಲಿಗೆ ಹೋಗಬೇಕು, ಯಾವ ವಿಭಾಗಕ್ಕೆ ಹೋಗಬೇಕು, ಯಾವ ಫ್ಲೋರಿಗೆ ಹೋದರೆ ಯಾವ ಡಾಕ್ಟರ್ ಸಿಗ್ತಾರೆ, ಅವೆಲ್ಲ ಮಾಹಿತಿ ಕೂಡ ನಾವು ಕೊಡುವಂಥ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಹಳೆಯ ಮಣಿಪಾಲಕ್ಕೂ ಈಗಿನ ಮಣಿಪಾಲಕ್ಕೂ ಆಸ್ಪತ್ರೆಗೂ ತುಂಬ ವ್ಯತ್ಯಾಸ ಉಂಟು, ಅಜಗಜಾಂತರ ವ್ಯತ್ಯಾಸವಿದೆ. ಅದಕ್ಕೋಸ್ಕರ ಮಣಿಪಾಲ ಅಂತ ಎದುರುದು ಬೇಡ, ನಾವು ಎಲ್ಲ ರೀತಿಯ ಸಹಕಾರ ಮಾಡಲಿಕ್ಕೆ ರೆಡಿ ಇದ್ದೇವೆ. ನಿಮಗೆ ಇನ್ನೂ ಕೂಡ ಎಲ್ಲ ಅಲ್ಲಿ ಮಣಿಪಾಲ ಬಂದು ಯಾರು ಕಾಂಟ್ಯಾಕ್ಟ್ ಮಾಡಬೇಕು ಗೊತ್ತಾಗಲಿ ಅಂತ ಹೇಳಿದ್ರೆ ನಮ್ಮ ಉದಯ ಕರುಣೇಶ್ ಅಂತ ಬಂದು ಮಾತಾಡಿ, ಅವ್ರು ನಮಗೆ ಇನ್ಫಾರ್ಮೇಷನ್ ಕೊಡ್ತಾರೆ. ಅಲ್ಲಿ ನಿಮಗೆ ಬೇಕಾದಂಥ ವ್ಯವಸ್ಥೆ ನಾವು ಮಾಡ್ಕೊಡೋ ವ್ಯವಸ್ಥೆನ ಮಾಡ್ಕೊಡ್ತೀವಿ ಅಂತ ಭರವಸೆಯನ್ನು ನೀಡ್ತಾ ನಾನು ಒಂದೆರಡು.
ಪ್ರಬಂಧಕರಾದ ಹಾಗೂ ನನ್ನ ಮಿತ್ರರಾದ ಧಾರಾ ಗ್ರಾಮ ಪಂಚಾಯತ್ನ ಅಧ್ಯಕ್ಷರೇ ಹಾಗೂ ಮಹಾಮೀಡಿಯಾದ ಮುಖ್ಯಸ್ಥರಾದ ಉದಯಣ್ಣನವರೇ ಹಾಗೂ ವೇದಿಕೆಗಳೆಲ್ಲ ಗಣ್ಯರೇ ಹಾಗೂ ಮಕ್ಕಳೇ, ಇದೊಂದು ವಿಶೇಷ ಕಾರ್ಯಕ್ರಮ, ಬಹಳ ಸಂತೋಷ ಆಗ್ತಿದೆ. ಯಾಕೆಂದರೆ ನಾವೆಲ್ಲ ಮಣಿಪಾಲಕ್ಕಾಗಿ ತುಂಬ ಹೊತ್ತು ಕಾಯಬೇಕು, ಇಲ್ಲಿಂದ ಹೋಗಲಿಕ್ಕೆ 1 ಗಂಟೆ ಬೇಕು ನಮಗೆ, ಅಲ್ಲಿ ಮತ್ತೆ ಪುನಃ 1-2 ಗಂಟೆ ಕಾಯಬೇಕಾಗ್ತಿರ್ತದೆ. ಈ ಕಾರ್ಯಕ್ರಮ ನಮ್ಮ ಬೆಳೆಯುತ್ತಿರುವ ಹೆಬ್ರಿಗೆ ಅತಿ ಮುಖ್ಯವಾಗಿದೆ. ಆದರೆ ಉದಯಣ್ಣನವರಿಗೆ ಸಮಾಜಮುಖಿ ಕೆಲಸ ಮಾಡೋದು ಏನು ಹೊಸದಲ್ಲ. ಯಾವುದೋ ಒಳ್ಳೆಯ ಕೆಲಸ ಆದರೂ ಅವರೇ ಬರೆಯೋದು, ಕೆಟ್ಟದಾದರೆ ಅದನ್ನು ಒಳ್ಳೆಯದು ಮಾಡಿ ಅಂತ ಹೇಳುವವರು ನಮಗೆ ಹೆಬ್ರಿಯಲ್ಲಿ ಉದಯಣ್ಣವರೇ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲಿ.